ಮಗು ಹುಟ್ಟಿ ಕೆಲವೇ ಗಂಟೆಗಳಾಗಿತ್ತಷ್ಟೇ. ಹೆತ್ತವಳು ಇನ್ನೂ ಮಗುವಿನ ಮುಖ ಕೂಡ ನೋಡಿರ್ಲಿಲ್ಲ. ಅಷ್ಟರಲ್ಲಾಗಲೇ ಕರುಳ ಕುಡಿಯನ್ನ ಎತ್ಕೊಂಡು ಹೋದವರು 50,000ಕ್ಕೆ ಮಾರದಕ್ಕೆ ರೆಡಿಯಾಗಿದ್ರು. ಇನ್ನೇನು ಕಂದಮ್ಮ ಕಣ್ಮರೆಯಾಗೇ ಬಿಡ್ತು ಎನ್ನುವಾಗ ಹೆತ್ತವಳ ಮಡಿಲು ಸೇರಿದೆ.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್.
50 ಸಾವಿರಕ್ಕೆ ಮಗು ಮಾರಿದ್ದ ಲೇಡಿ ಗ್ಯಾಂಗ್ ಅಂದರ್. 30 ಗಂಟೆಯಲ್ಲಿ ತಾಯಿ ಮಡಿಲು ಸೇರಿತು ಕಂದಮ್ಮ. ಈ ತಾಯಿ ಮೊಗದಲ್ಲಿ ಅದೆಂಥ ಸಂತೋಷ, ಅದೆಂಥ ಆನಂದ. 9 ತಿಂಗಳು ಹೊತ್ತು ಹೆತ್ತಿದ್ದ ಮಗುವಿನ ಮುಖಾನೇ ನೋಡದ ತಾಯಿಗೆ ಜೀವವೇ ಹೋದಂತಾಗಿತ್ತು. ಕರುಳ ಕುಡಿಗೆ ಜನ್ಮ ನೀಡಿ 30 ಗಂಟೆಯಾದ್ರೂ ತನ್ನ ಕಂದಮ್ಮ ಹೇಗಿದೆ ಅನ್ನೋದನ್ನೇ ನೋಡಿರ್ಲಿಲ್ಲ. ನನ್ನ ಮಗ ಎಲ್ ಹೋದ್ನೋ, ಯಾರ ಪಾಲಾದ್ನೋ, ಯಾರಿಗೆ ಮಾರಿದ್ರೋ ಅಂತ ಹೆತ್ತ ಕರುಳು ಕಾಡಿ ಬೇಡ್ತಾ ಇತ್ತು. ಆದ್ರೆ ಭಗವಂತ ದೊಡ್ಡವನು. ಕೊನೆಗೂ ಒಂದು ದಿನದ ಹಸುಗೂಸು ತಾಯಿ ಮಡಿಲು ಸೇರಿದೆ.
ಚಪ್ಪಾಳೆ.
ಇವರೇ ನೋಡಿ, ಆಗ ತಾನೇ ಹುಟ್ಟಿದ ಮಗುವನ್ನ ಹೊತ್ಕೊಂಡು ಹೋಗಿದ್ದ ನರರಾಕ್ಷಸಿಯರು. ಕಲಬುರಗಿಯ ಖೈರೂನ್ ಅನ್ನೋರ ಮಗಳಿಗೆ 7 ವರ್ಷದಿಂದ ಮಕ್ಕಳಾಗಿರ್ಲಿಲ್ಲ. ಹೀಗಾಗಿ ಮಗುವೊಂದನ್ನ ದತ್ತು ಪಡೆಯೋದಕ್ಕೆ ಮುಂದಾಗಿದ್ರು. ಆಗಲೇ ನೋಡಿ ಈ ಉಮೇರಾ ಕಣ್ಣಿಗೆ ಬಿದ್ದಿತ್ತು. ಈಕೆಗೆ ಹಣದ ಆಮಿಷ ತೋರಿಸ್ತಾ ಇದ್ದಂತೆ ಫಾತಿಮಾ ಹಾಗೂ ಮಸರಿನ್ ಅನ್ನೋರ ಟೀಮ್ ಮಾಡ್ಕೊಂಡಿದ್ದಾಳೆ. ಪರಿಚಯಸ್ಥರ ಬಳಿ ವೈದ್ಯರ ವೇಪ್ರನ್ ತಗೊಂಡು ಸೀದಾ ಆಸ್ಪತ್ರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೋಮವಾರ ಯಾರು ಇಲ್ಲದ ಸಮಯವನ್ನ ನೋಡಿ ಆಗ ತಾನೇ ಹುಟ್ಟಿದ ಗಂಡು ಮಗುವನ್ನ ಎತ್ಕೊಂಡು ಹೋಗಿದ್ದಾರೆ. ಮಗು ಹುಟ್ಟಿ 8 ತಾಸಾದ್ರೂ ಆಸ್ಪತ್ರೆ ಹೆತ್ತ ತಾಯಿಗೆ ಮಗುವಿನ ಮುಖವನ್ನೇ ತೋರಿಸಿರ್ಲಿಲ್ಲ. ಅಲ್ಲಿದೆ ಇಲ್ಲಿದೆ ಅನ್ನೋ ಕಥೆಯನ್ನೇ ಹೇಳ್ತಾ ಇದ್ರು. ಆಮೇಲೆ ಹಾಲು ಕುಡಿಸ್ಬೇಕು ಕೊಡಿ ಅಂತ ಜೋರು ಮಾಡ್ತಾ ಇದ್ದಂತೆ ಅಸಲಿ ವಿಷಯ ಹೇಳಿದ್ರು. ಇದು ದೊಡ್ಡ ಸುದ್ದಿ ಆಗ್ತಾ ಇದ್ದಂತೆ ಫೀಲ್ಡಿಗೆ ಇಳಿದ ಪೊಲೀಸರು ಖತರ್ನಾಕ್ ಕಳ್ಳಿಯರಿಗೆ ಹೆಡೆಮುರಿ ಕಟ್ಟಿದ್ದಾರೆ. ಮಗು ಕಳ್ಳತನವಾದ ಜಸ್ಟ್ 30 ಗಂಟೆಯಲ್ಲಿ ಮೂವರನ್ನ ಬಂಧಿಸಿದ ಖಾಕಿ ಪಡೆ ಹಸುಗೂಸನ್ನ ತಾಯಿ ಮಡಿಲಿಗೆ ಸೇರಿಸಿದೆ.
ಎಲೆಕ್ಟ್ರಿಕ್ ಆಟೋದಲ್ಲಿ ಅವರು ಸಾಗಣೆ ಮಾಡಿರೋದು ಮಾಹಿತಿ ಬಂತು. ಅದರ ಮೇಲೆ ನಾವು ಮಾಹಿತಿ ಕಲೆ ಹಾಕಿದಾಗ ಆಟೋ ಡ್ರೈವರ್ ವಾಲಂಟ್ರಿಯಾಗಿ ಬಂದರು. ಈ ಮಗುವಿನ ಅಪಹರಣ ಆದಾಗ ಮಗುವಿನ ಸೇಫ್ಟಿ ತುಂಬ important. So we wanted to rescue the child safely without any harm to the child. So our team successfully rescued the child within 30 hours.
ಮಧ್ಯರಾತ್ರಿ ಆಸ್ಪತ್ರೆಗೆ ಆಗಮಿಸಿದ ಖಾಕಿ ಪಡೆ ಕರುಳ ಕುಡಿಯನ್ನ ತಾಯಿ ಮಡಿಲಿಗೆ ಹಾಕ್ತಾ ಇದ್ದಂತೆ ಇವಳ ಸಂತಸಕ್ಕೆ ಮಿತಿಯೇ ಇರಲಿಲ್ಲ. ಅಪ್ಪನಂತೂ ಪೊಲೀಸರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ರು.
ಮಕ್ಕಳು ಖುಷಿ ಆಗ್ಯದ. ರಾತ್ರಿ 1 ಗಂಟೆಗೆ ತಂದು ಕೊಟ್ರಿ. ನಾವು ಇನ್ನ ಬೆಳಗ್ಗೆ ತನ ಏನ್ ಆತದ ಅಂತ ಕಾಯ್ಕೊತ ಕುಂತಿದ್ದೇವ್ರಿ. ನಮಗ್ ಭಾಳ ಖುಷಿ ಆಗ್ಯದ್ರಿ. ಅವ್ರಿಗೆ ಭಾಳ thanks ಹೇಳ್ಬೇಕ್ರಿ. ಅವ್ರ ಕಾಲ್ ತೊಳೆದ್ ನೀರ್ ಕುಡಿದ್ರ ಭೀ ಪುಣ್ಯ ಪಾಪ ಹೋಗಲ್ರಿ ನಮಗ. ಅಷ್ಟು ಖುಷಿ ಆಗ್ಯದ್ರಿ ಸರ್. ನಮ್ಮ ಮಗು ನಮ್ಗೆ ವಾಪಸ್ ಕೊಟ್ಟಾರಿ ಸರ್, ಸಾಕ್ರಿ ನಮಗ್. ಬಕ್ಕುಳ್ ಖುಷಿ ಆಗ್ಯದ ನೋಡ್ರಿ ಸರ್.
2 ದಿನದಲ್ಲಿ ನಿಮ್ಗೆ ಎಷ್ಟೊತ್ತಿದ್ರೆ 2 ದಿನದಲ್ಲಿ ನಿಮ್ಗೆ ತಂದು ಕೊಡ್ತೀವಿ ಮಗು ಅಂತ ಗ್ಯಾರಂಟಿ ಕೊಟ್ಟಿದ್ದು ಸರ್. ಖುಷಿ ಆಗ್ತದೆ ಸರ್. ಯಾಕಂದರೆ ಒಂದು ಕಳ್ಕೊಂಡಾಗ ಅದ್ರ ದುಃಖ ಎಷ್ಟಾಗ್ತಂತ ಸರ್ ತಾಯಿಗೆ ಗೊತ್ತಾಗುತ್ತೆ ಸರ್. ಅದು ಈಗ ಮತ್ತೆ ಮಡಿಲಿಗೆ ಬಂದದ ಸರ್, ಅದು ಎಲ್ಲ ಏನು ಪ್ರಪಂಚನೇ ಗೆದ್ದ ಥರ ಖುಷಿ ಆಗಿಬಿಟ್ಟೈತೆ ಸರ್ ನಮ್ಗೆ.
ಒಟ್ನಲ್ಲಿ ತಾಯಿ ಮಡಿಲಿನಿಂದ ದೂರವಾಗಿದ್ದ ಮಗು ಹೆತ್ತೊಡಲನ್ನ ಸೇರಿದ್ದು, ಖಾಸಿಗಾಗಿ ಕಳ್ಳತನಕ್ಕಿಳಿದವರು ಕಂಬಿ ಹಿಂದೆ ಸೇರಿದ್ದಾರೆ. Arun Kumar Kadam, News18, Kalaburagi.
Ballari ಜಿಲ್ಲಾಸ್ಪತ್ರೆ ಹಾಗೂ ಬಿಮ್ಸ್ನಲ್ಲಿ ಬಾಣಂತಿಯರಿಗೆ ಸೇಫ್ಟಿ ಇಲ್ವಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಒಂದೇ ತಿಂಗಳಲ್ಲಿ ಬರೋಬ್ಬರಿ 5 ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಮೇಲಿಂದ ಮೇಲೆ ಹೆಣ ಬೀಳ್ತಿದ್ರು ಸರ್ಕಾರ ಮಾತ್ರ ಗಡತ್ ನಿದ್ದೆ ಹೊಡಿತಿದೆ.
ಈ ತಾಯಿ ರೋದನೆ ನೋಡ್ತಿದ್ರೆ ಜೀವ ಹಿಂಟಿದಂತಾಗ್ತಿದೆ. ಮಗಳ ಮಡಿಲಲ್ಲೊಂದು ಮಗು ಬರುತ್ತೆ, ನಾನು ಅಜ್ಜಿ ಆಗ್ತೀನಿ, ಮೊಮ್ಮಗುವನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ತೀನಿ, ಮಗಳ ಬಾಣಂತನವನ್ನ ನಾನೇ ಮಾಡ್ತೀನಿ ಅಂತ ಅದೆಷ್ಟು ಕನಸು ಕಂಡಿದ್ರೋ ಏನೋ. ಆದ್ರೆ ಆ ಭಗವಂತ ಈ ತಾಯಿಯ ಕನಸನ್ನೆಲ್ಲ ನುಚ್ಚು ನೂರು ಮಾಡಿದ್ದಾನೆ. ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮಗಳಿಗೆ ಹೆರಿಗೆಯಾದ ಮೂರೇ ಮೂರು ದಿನಕ್ಕೆ ಸಾವಿನ ಮನೆ ಸೇರಿದ್ದಾಳೆ. ಗರ್ಭಿಣಿಯರ ಪಾಲಿಗೆ ಸಾವಿನ ಮನೆ ಆಗ್ತಿದ್ಯಾ ಬಿಮ್ಸ್? ಒಂದೇ ತಿಂಗಳಲ್ಲಿ ಐವರು ಬಾಣಂತಿಯರು ಬಲಿ. ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆ ಸಾವಿನ ಮನೆ ಆಗ್ತಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವರು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ನಿನ್ನೆಯಷ್ಟೇ ಮಸ್ಕನಾ ಅನ್ನೋ ಹೆಣ್ಮಗಳು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಳು. ಇದರ ಬೆನ್ನಲ್ಲೇ ಮತ್ತೊಬ್ಬ ಚೊಚ್ಚಲ ಬಸುರಿ ಸಾವಿನ ಮನೆ ಸೇರಿದ್ದಾಳೆ. ಕೂಡ್ಲಿಗಿ ತಾಲೂಕಿನ ಹಾಲಸಾಗರ ಗ್ರಾಮದ ಮಹಾಲಕ್ಷ್ಮಿಗೆ ಭಾನುವಾರ ನಾರ್ಮಲ್ ಹೆರಿಗೆಯಾಗಿತ್ತು. ಗಂಡು ಮಗು ಕೂಡ ತಾಯಿ ಮಡಿಲು ಸೇರಿದ. ಆದ್ರೆ ಹೆರಿಗೆಯಾದ ಕೆಲವೇ ಹೊತ್ತಿಗೆ ಮಹಾಲಕ್ಷ್ಮಿ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಹೀಗಾಗಿ ಐಸಿಯುನಲ್ಲಿಟ್ಟು 3 ದಿನ ಚಿಕಿತ್ಸೆ ನೀಡಿದ್ದರು. ಆದರೂ ಕೂಡ ಮಹಾಲಕ್ಷ್ಮಿ ಬದುಕುಳಿಯಲೇ ಇಲ್ಲ. ಹೀಗಾಗಿ ಇದು ವೈದ್ಯರ ನಿರ್ಲಕ್ಷ್ಯದಿಂದಲೇ ಆದ ಸಾವು ಅಂತ ಹೆಣ್ಣು ಹೆತ್ತವರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಒಳಗೆ ತಗೊಂಡೋಗಿ ನನ್ನ ಹೆರಿಗೆ ಆಗೋ ತನಕ ನಾನು ಒಳಗೆ ಕರ್ಕೊಂಡಿಲ್ಲ ಅವರು. ಹೆರಿಗೆ ಆದಮೇಲೆ ಆಮೇಲೆ ಹುಡುಗನ ಕೈಗೆ ಕೊಟ್ಟು ಅವ್ರು ಏನು ಮಾಡಿದ್ರು, ಏನು ಹಾಕಿಲ್ಲ ಸುಮ್ಮನೆ ಇರು ಅಂತಂದು ಸುಮ್ಮನೆ ಕುಂತಿದ್ರು ಅವರು. ನಾನು ಬೈದ್ಬಿಟ್ಟೆ, ನನ್ನ ಮಗಳಿಗೆ ಏನೋ ಆಗಿಬಿಟ್ಟೈತೆ ಅಂತ ಒಯ್ಕಂದ್ರೆ ಆಮೇಲೆ ಬಂದು ಎಲ್ಲ ಮುಸುರ್ಕಂದ್ರು ಹೆಗ್ಲ ಅಗ್ಲ ಕೊಂಡು ನಿಂತ್ಕೊಂಡು ಬಿಟ್ಟಿದ್ದು ಸರ್.
ಯಾವಾಗ ಬಿಮ್ಸ್ ಆಸ್ಪತ್ರೆ ವೈದ್ಯರ ವಿರುದ್ಧವೇ ಹೆಣ್ಣು ಹೆತ್ತವರು ಸಿಡಿದೆದ್ರೋ, ಬಿಮ್ಸ್ ನಿರ್ದೇಶಕ ಡಾಕ್ಟರ್ ಗಂಗಾಧರ್ ಸ್ಪಷ್ಟನೆ ನೀಡಿದ್ದಾರೆ. ಮಹಾಲಕ್ಷ್ಮಿಗೆ ಅನಿಮಿಯಾ ಇತ್ತು, ಈ ಬಗ್ಗೆ ಮೊದಲೇ ಹೇಳಿದ್ವಿ, ನಮ್ಮ ಕೈಲಾದ ಪ್ರಯತ್ನ ಮಾಡಿದ್ದೇವೆ ಅಂತ ಜಾರಿಕೊಂಡಿದ್ದಾರೆ.
ಅಡ್ಮಿಟ್ ಆದ ನಂತರ ಇಲ್ಲಿ ಬಂದಮೇಲೆ ಡೆಲಿವರಿ ಆಗಿದೆ. ಅದಾದಮೇಲೆ ಅರ್ಲಿ ಮಾರ್ನಿಂಗ್ 3 ಗಂಟೆ ಅಷ್ಟೊತ್ತಿಗೆ ಟ್ರೊಮ್ಯಾಟಿಕ್ PPH ಆಗಿ ಸೆಪ್ಸಿಸ್ ಆಗಿ ಈ ದಿನ ಬೆಳಿಗ್ಗೆ ಅವರು ತೀರ್ಕೊಂಡಿದ್ದಾರೆ.
ಸರ್ಕಾರಿ ವರದಿ ಕೊಟ್ಟರೂ ಕೈಗೊಂಡಿಲ್ಲ ಕ್ರಮ.
ಬಳ್ಳಾರಿಯಲ್ಲಿ ಮೇಲಿಂದ ಮೇಲೆ ಬಾಣಂತಿಯರು ಸಾವನ್ನಪ್ಪುತ್ತಿದ್ರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆಗ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಆಗ್ಲಿ ಇತ್ತ ಕಣ್ಣೆತ್ತಿ ನೋಡಿಲ್ಲ. ವರದಿ ಸಲ್ಲಿಸಿ ವಾರದ ಮೇಲಾದ್ರೂ ಯಾರೊಬ್ಬರ ಮೇಲೂ ಕ್ರಮ ಕೈಗೊಂಡಿಲ್ಲ. ನ್ಯೂಸ್ 18ನ ರೈಸಿಂಗ್ ಕರ್ನಾಟಕ ಕಾರ್ಯಕ್ರಮದಲ್ಲೂ ಬಳ್ಳಾರಿ ಪ್ರಕರಣ ಪ್ರತಿಧ್ವನಿಸಿತು. ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸರಣಿ ಸಾವಿನ ಬಗ್ಗೆ ನ್ಯೂಸ್ 18 ಸಿಎಂ ಅವರ ಗಮನಕ್ಕೂ ತಂದಿತ್ತು. ಆಗ ಇದೇ ಸಿಎಂ ಕ್ರಮ ಕೈಗೊಳ್ತೀವಿ ಅಂದಿದ್ರು.
ಇಡೀ ರಾಜ್ಯದಲ್ಲಿ ತಾಯಿ ಮಕ್ಕಳ ಸಾವು ಆಗ್ತಾ ಇರ್ತಕ್ಕಂಥದ್ದು ಸತ್ಯ. ಇದು ಇವತ್ತಿಂದಲ್ಲ, ಬಹಳ ವರ್ಷಗಳಿಂದ. ಬಳ್ಳಾರಿನಲ್ಲಾಗಿರ್ತಕ್ಕಂಥ ಇನ್ಸಿಡೆಂಟು ಕೂಡ ಆಗಬಾರ್ದು. ನಡೆದಿರ್ತಕ್ಕಂಥ ಘಟನೆ ತಡೆಗಟ್ಟಲಿಕ್ಕೆ ನಾವೆಲ್ಲ ಪ್ರಯತ್ನ ಕೂಡ ಮಾಡ್ತೀವಿ.
ಒಟ್ನಲ್ಲಿ ಬಳ್ಳಾರಿ ಜಿಲ್ಲಾಸ್ಪತ್ರೆ ಹಾಗೂ ಬಿಮ್ಸ್ನಲ್ಲಿ ಐವರು ಬಾಣಂತಿಯರು ಸಾವಿನ ಮನೆ ಸೇರಿದ್ದಾರೆ. ಮೇಲಿಂದ ಮೇಲೆ ಹೆಣ್ಮಕ್ಳು ಸಾವನ್ನಪ್ಪುತ್ತಿದ್ರು ಕಟ್ಟುನಿಟ್ಟಿನ ಕ್ರಮ ಆಗ್ತಿಲ್ಲ. ಇನ್ಮೇಲಾದ್ರೂ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ಕಾದು ನೋಡಬೇಕು. ಬಸವರಾಜ್ ಹರನಹಳ್ಳಿ, News18, Ballari.
ಅವರಿಬ್ಬರದ್ದು ಸೋಷಿಯಲ್ ಮೀಡಿಯಾ ಲವ್ ಸ್ಟೋರಿ. ಪ್ರೀತಿ ಶುರುವಾಗಿ ಜಸ್ಟ್ 6 ತಿಂಗಳಾಗಿತ್ತಷ್ಟೇ. ಅಷ್ಟರಲ್ಲೇ ಬ್ರೇಕಪ್ ಆದವಳು ಘೋರಾತಿ ಘೋರವಾಗಿ ಸಾವನ್ನಪ್ಪಿದ್ದಾಳೆ. ಬೆಡ್ರೂಮ್ನಲ್ಲಿ ಹೆಣ ಉರುಳಿಸಿದವ ಯಾರ ಕೈಗೂ ಸಿಗದೆ ಎಸ್ಕೇಪ್ ಆಗಿದ್ದಾನೆ.
ಕೈ ಕೈ ಹಿಡಿದು ಸುತ್ತಾಡಿದ್ರು, ಪ್ರೇಮಗೀತೆ ಹಾಡಿ ಜೋಡಿ ಹಕ್ಕಿಗಳಂತೆ ಹಾರಾಡಿದ್ರು. ನನಗೆ ನೀನು ನಿನಗೆ ನಾನು ಅಂತ ಪಾರ್ಕ್ ಸುತ್ತಿ ಸುತ್ತಿ ಪ್ರೇಮಲೋಕದಲ್ಲಿ ತೇಲಾಡಿದ್ರು. ಜೀವ ಬಿಟ್ರು ನಿನ್ನ ಕೈ ಬಿಡಲ್ಲ ಅಂತ ಆಣೆ ಮಾಡಿ ಒಬ್ಬರಿಗೊಬ್ಬರು ಮಾತು ಕೊಟ್ಟಿದ್ರು. ಆದ್ರೆ ಕೇವಲ 6 ತಿಂಗಳಲ್ಲಿ ಎಲ್ಲವೂ ಬದಲಾಗಿ ಹೋಗಿತ್ತು. ಪಾರ್ಕ್ನಲ್ಲಿ ಶುರುವಾದ ಪ್ರೀತಿ ಬೆಡ್ರೂಮ್ನಲ್ಲಿ ರಕ್ತದೋಕುಳಿಯಾಗಿ ದುರಂತ ಅಂತ್ಯ ಕಂಡಿದೆ. ಬಗೆದಷ್ಟು ಬಯಲಾಗ್ತಿದೆ ಸುಂದರಿ ಮರ್ಡರ್ ಮಿಸ್ಟ್ರಿ. ಪಕ್ಕಾ ಪ್ಲಾನ್ ಮಾಡಿ ರೂಮ್ಗೆ ಕರೆದು ರಕ್ತದೋಕುಳಿ. ಸಿಲಿಕಾನ್ ಸಿಟಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸೋ ಅಸ್ಸಾಂ ಮೂಲದ ಮಾಯಾ ಹತ್ಯೆ ಪ್ರಕರಣದ ಸತ್ಯ ಬಗೆದಷ್ಟು ಬಯಲಾಗ್ತಿವೆ. ಪೊಲೀಸ್ ತನಿಖೆ ವೇಳೆ ಒಂದೊಂದೇ ರಹಸ್ಯ ಬೆಳಕಿಗೆ ಬರ್ತಿವೆ. ಕಳೆದ 6 ತಿಂಗಳ ಹಿಂದೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಯಾಗೆ ಆರವ್ ಪರಿಚಯ ಆಗಿದ್ದಂತೆ. ಅದೇ ಪರಿಚಯದಿಂದ ಇನ್ನಿಲ್ಲದ ಸಲುಗೆ ಬೆಳೆದು ಪ್ರೀತಿ ಗೂಡಾಗಿತ್ತು. ಆದ್ರೆ ಕೆಲ ತಿಂಗಳಿಂದ ಹೂವಂತ ಪ್ರೀತಿಯಲ್ಲಿ ವೈಮನಸ್ಸಿನ ಸುನಾಮಿಯೇ ಗೆದ್ದಿತ್ತು. ನೀನೇ ನನ್ನ ಹೃದಯದ ಯಜಮಾನಿ, ಮನಸ್ಸಿನ ಅರಮನೆಗೆ ದೊರೆಸಾನಿ ಅಂತಿದ್ದ ಆರವ್ ಅವಳ ಹೃದಯವನ್ನೇ ಛಿದ್ರ ಛಿದ್ರ ಮಾಡಿದ್ದಾನೆ. ಆದ್ರಿದು ಎಲ್ಲವೂ ಪ್ರೀ ಪ್ಲಾನ್ ಅನ್ನೋ ಅನುಮಾನ ಇದೀಗ ಗೆದ್ದಿದೆ. ಕೆಲವು ದಿನಗಳ ಹಿಂದೆಯೇ ಮಾಯಾಳನ್ನ ಕೊಲೆ ಮಾಡೋದಕ್ಕೆ ಆರವ್ ಡೆಡ್ಲಿ ಸ್ಕೆಚ್ ಹಾಕಿದ್ನಂತೆ. ಅದಕ್ಕಾಗಿಯೇ ಬಣ್ಣದ ಮಾತುಗಳನ್ನಾಡಿದ್ದ ಹಂತಕ ಇಂದಿರಾನಗರ ಅಪಾರ್ಟ್ಮೆಂಟ್ಗೆ ಹೋಗೋಣ ಬಾ ಅಂತ ಕರೆದಿದ್ದಾನೆ. ತನ್ನ ಮನೆಯಲ್ಲಿದ್ದ ಹಳೆ ಚಾಕು ಬ್ಯಾಗ್ನಲ್ಲಿಟ್ಕೊಂಡು ಹೋಗಿದ್ದ. ಆನ್ಲೈನ್ ಮೂಲಕ ನೈಲಾನ್ ಹಗ್ಗ ಆರ್ಡರ್ ಮಾಡಿ ತರಿಸಿಕೊಂಡಿದ್ದಾನೆ. ಬಳಿಕ ಚಾಕುವಿನಿಂದ ಇಷ್ಟಪಟ್ಟವಳ ಹೃದಯವನ್ನೇ ಬಗೆದು ಬರ್ಬರವಾಗಿ ಕೊಲೆ ಮಾಡಿದ್ದಾನೆ.
ಮನೆಯಲ್ಲಿ ಸುಳ್ಳು ಹೇಳಿ ಲವ್ವರ್ ಜೊತೆ ಜಾಲಿ. ಖಾಕಿ ಮುಂದೆ ಹೊಸ ಸತ್ಯ ಬಿಚ್ಚಿಟ್ಟ ಸಹೋದರಿ. ಇನ್ನು ಆರವ್ ಅಪಾರ್ಟ್ಮೆಂಟ್ಗೆ ಹೋಗೋಣ ಬಾ ಚಿನ್ನ ಅಂತಿದ್ದಂತೆ ತಡ ಮಾಡದೆ ಮಾಯಾ ಫುಲ್ ಖುಷಿಯಾಗಿ ರೆಡಿಯಾಗಿದ್ಲು. ಶುಕ್ರವಾರ ತನ್ನ ಅಕ್ಕನಿಗೆ ಮೆಸೇಜ್ ಮಾಡಿ ಆಫೀಸ್ನಲ್ಲಿ ಪಾರ್ಟಿ ಇದೆ, ರಾತ್ರಿ ಬರೋದಕ್ಕಾಗಲ್ಲ ಅಂತ ಸುಳ್ಳು ಹೇಳಿದ್ದಾಳೆ. ಮನೆಯಲ್ಲಿ ಕೂಡ ಹೋಗಿ ಬಾ ಅಂದಿದ್ರಂತೆ. ಆದ್ರೆ ಭಾನುವಾರದಿಂದ ಮಾಯಾ ತನ್ನ ಸಹೋದರಿಯನ್ನ ಸಂಪರ್ಕ ಮಾಡಿಲ್ಲ ಅನ್ನೋದು ಗೊತ್ತಾಗಿದೆ. ಪ್ರೀತಿ ಕೊಂದವನ ಎಸ್ಕೇಪ್ ದೃಶ್ಯ ಸೆರೆ. ಗಾಬರಿಯಲ್ಲೇ ಓಡಿ ಹೋಗಿದ್ದ ಕಿರಾತಕ. ಮಾಯಾ ಎದೆಗೆ ಚೂರಿ ಹಾಕಿ ಛಿದ್ರ ಛಿದ್ರ ಮಾಡಿ ಕೊಂದ ಆರವ್ ಆಕೆ ಹೆಣದ ಜೊತೆಗೆ ರಾತ್ರಿಯೆಲ್ಲ ಕಾಲ ಕಳೆದಿದ್ದ. ಹೇಗಾದ್ರೂ ಮಾಡಿ ಮೃತದೇಹ ತುಂಡು ತುಂಡು ಮಾಡಿ ಎಸೆದು ಬಚಾವಾಗೋ ಸ್ಕೆಚ್ ಹಾಕಿದ್ದ ಎನ್ನಲಾಗ್ತಿದೆ. ಆದ್ರೆ ಅದು ಯಾವಾಗ ತನ್ನಿಂದ ಆಗಲ್ಲ ಅನ್ನೋದು ಗೊತ್ತಾಯ್ತು. ಅಪಾರ್ಟ್ಮೆಂಟ್ನಿಂದ ಎಸ್ಕೇಪ್ ಆಗಿದ್ದಾನೆ. ಆತುರಾತುರದಲ್ಲಿ ಬೆಳ್ಬೆಳಗ್ಗೆ ಪರಾರಿಯಾದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೆಳಗ್ಗೆ 8:19ಕ್ಕೆ ಹೊರಬಂದ ಆರವ್ ಕ್ಯಾಬ್ ಬುಕ್ ಮಾಡಿಕೊಂಡು ನೇರವಾಗಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ತೆರಳಿದ್ದಾನೆ. ಅಲ್ಲಿಂದ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದು ಬೇರೆ ರಾಜ್ಯಕ್ಕೆ ಎಸ್ಕೇಪ್ ಆಗಿರೋ ಅನುಮಾನ ಹುಟ್ಟಿಕೊಂಡಿದೆ. ಸದ್ಯ ಪೊಲೀಸರು 2 ವಿಶೇಷ ತಂಡ ರಚನೆ ಮಾಡಿದ್ದು ಹಂತಕನಿಗಾಗಿ ತಲಾಶ್ ನಡೆಸಿದ್ದಾರೆ. ಜೊತೆಗೆ ಸಿಸಿಟಿವಿ ದೃಶ್ಯಾವಳಿ ಆಧರಿಸಿ ಆರೋಪಿ ಎಸ್ಕೇಪ್ ಆದ ಕ್ಯಾಬ್ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಒಟ್ಟಾರೆ ದಿಲ್ ಧಡಕ್ ಧಡಕ್ ಎಂದವ ಕೊನೆಗೆ ಅದೇ ದಿಲ್ಗೆ ಚೂರಿ ಹಾಕಿ ಪ್ರೇಯಸಿಗೆ ರಕ್ತದಲ್ಲೇ ದುರಂತ ಪ್ರೇಮಕಥೆ ಬರೆದಿದ್ದಾನೆ. ಪ್ರಿಯಕರನ ಮಾತು ನಂಬಿ ಹೋದವಳು ಜೀವ ಕಳೆದುಕೊಂಡಿದ್ದಾಳೆ. Muniraju, crime bureau, News18, Bengaluru.
MUDA ಸುಳಿಯಲ್ಲಿ ಸಿಲುಕಿರೋ ಸಿದ್ದರಾಮಯ್ಯ ಕುಟುಂಬಕ್ಕೆ ಮತ್ತೊಂದು ಕಂಟಕ ಎದುರಾಗಿದೆ. ಸಿಎಂ ಬಾಮೈದ ಕೊಟ್ಟಿದ್ದ ಆಸ್ತಿಯಲ್ಲಿ ನನಗೂ ಪಾಲಿದೆ ಅಂತ ಹೆಣ್ಮಗಳೊಬ್ಬಳು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ.
ಸಿಎಂ ಕುಟುಂಬವನ್ನ ಬಿಟ್ಟು ಬಿಡದೆ ಕಾಡ್ತಿದೆ ಮೂಡ. ಸಿಎಂ ಬಾಮೈದ ಪತ್ನಿ ವಿರುದ್ಧ ದಾಖಲಾಯಿತು ಕೇಸ್. ಸಿಎಂ ಸಿದ್ದರಾಮಯ್ಯಗೆ ಕುಂತ್ರೂ ಸಮಾಧಾನವಿಲ್ಲ, ನಿಂತ್ರೂ ಸಮಾಧಾನವಿಲ್ಲ. ದಿನಕ್ಕೊಂದರಂತೆ ಮೂಡ ಹಗರಣಗಳು ಬಯಲಾಗ್ತಾನೇ ಇವೆ. ಅವರಿಗೆ ಅಷ್ಟು ಸೈಟ್ ಹಂಚಿದ್ರಂತೆ, ಇವರಿಗೆ ಇಷ್ಟು ಸೈಟ್ ಕೊಟ್ರಂತೆ ಅನ್ನೋ ಗೋಲ್ಮಾಲ್ ಸುದ್ದಿಗಳ ಬೆನ್ನಲ್ಲೇ ಸಿಎಂ ಕುಟುಂಬದ ವಿರುದ್ಧ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿದೆ. ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೆ ಮಾರಾಟ ಮಾಡಿದ ಜಮೀನು ನಮ್ಮ ಪಿತ್ರಾರ್ಜಿತ ಆಸ್ತಿ, ಇದರಲ್ಲಿ ನನಗೂ ಪಾಲು ಬರಬೇಕು ಅಂತ ದಾವೆ ಹೂಡಿದ್ದಾರೆ.
ಇವರೇ ಸಿಎಂ ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಹೊಸ ಕೇಸ್ ದಾಖಲಿಸಿತು. ಹೆಸರು ಜಮುನಾ ಅಂತ. ನಿಂಗಾ ಬಿನ್ ಜವರನ ಮೂರನೇ ಮಗ ಮೈಲಾರಯ್ಯನ ಮಗಳೇ ಈ ಜಮುನಾ. ಈ ಹೆಣ್ಮಗಳು ಹೇಳ್ತಿರೋ ಪ್ರಕಾರ ಇವರ ತಂದೆ ಮೈಲಾರಯ್ಯಗೆ ಕೆಸರೆ ಜಮೀನು ಸೇರಬೇಕಂತೆ. ನಮ್ಮ ಚಿಕ್ಕಪ್ಪ ದೇವರಾಜು ಮೋಸ ಮಾಡಿದ್ದಾರೆ. ಜಮೀನು ಮಾರಾಟದ ವೇಳೆ ನನ್ನ ಗಮನಕ್ಕೆ ತಂದಿಲ್ಲ. ನಮ್ಮ ತಂದೆಗೆ ಸೇರಿದ ಜಮೀನಿನಲ್ಲಿ ನನಗೂ ಸಮಪಾಲು ಬೇಕು. ಹೀಗಾಗಿ ನಾನು ಕೂಡ ಕೇಸ್ ದಾಖಲಿಸಿದ್ದೇನೆ ಅಂತ ನ್ಯೂಸ್ 18ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ನಿಮ್ಗೆ ಹೇಳ್ದೇನೆ ಭೂಮಿ ಮಾರಾಟ ಮಾಡಿದಾರಮ್ಮ ದೇವರಾಜು ಅವರು?
ಹೌದು ಹೌದು ಸರ್, ಹೌದು.
ಆ ಸಮಯದಲ್ಲಿ ನಿಮ್ಮನ್ನೇನಾದ್ರು ಕೇಳಿದ್ರ?
ಇಲ್ಲ, ಯಾರು ಕೇಳಿಲ್ಲ.
ಕೇಳಿಲ್ಲ. ನಿಮ್ಮ ಹತ್ರ ಸಹಿ ಏನಾದ್ರು ತಗೊಂಡ್ರ?
ಇಲ್ಲ, ತಗೊಂಡಿಲ್ಲ.
ತಗೊಂಡಿಲ್ಲ.
ಇಲ್ಲ.
ಅಂದ್ರೆ ನಿಮ್ಮ ಗಮನಕ್ಕೆ ಬರದೇನೆ ಅವರು ಮಾರ್ಕೊಬಿಟ್ಟಿದ್ದಾರೆ.
ಹೌದು ಹೌದು ಸರ್. ಇವಾಗ ನಮಗೂ ಪಾಲ್ ಬರಬೇಕು, ಮೋಸವಾಗಿರೋದು ನಮ್ಗೆ ಪಾಲ್ ಬರಬೇಕು.
ಪಾಲ್ ಬರಬೇಕು.
ಅವ್ರು ಮೋಸ ಮಾಡಿದ್ದಾರೆ, ನಂಗೆ ಪಾಲ್ ಬರಬೇಕು.
ಜಮುನಾ ಬೆನ್ನಲ್ಲೇ ಅವರ ಸಹೋದರ ಮಂಜುನಾಥ್ ಕೂಡ ಸಿಡಿದೆದ್ದಿದ್ದಾರೆ. ನಮ್ಮ ಚಿಕ್ಕಪ್ಪ ದೇವರಾಜು ನಿಮ್ಮ ಹೆಸರಿಗೆ ಖಾತೆ ಮಾಡಿಸ್ತೀನಿ ಅಂತ ನನ್ನ ಬಳಿ ಸಹಿ ಹಾಕಿಸಿಕೊಂಡಿದ್ರು. ಆದ್ರೆ ಅವರ ಹೆಸರಿಗೆ ಮಾಡಿಸಿಕೊಂಡು ಮಾರಾಟ ಮಾಡಿದ್ದಾರೆ. ಜಮೀನು ವಿಚಾರದಲ್ಲಿ ನಾನು ಸಹಿ ಮಾಡಿರೋದ್ರಿಂದ ನನ್ನ ಮೇಲೂ ಕೇಸ್ ಹಾಕಿದ್ದಾರೆ ಅಂದ್ರು.
ಜಮೀನು ಖಾತೆ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ನಮಗೆ ಮಾಡಿಸ್ಕೊಡ್ಲಿಲ್ಲ. ಜೊತೆಗೆ ಅವರು ಮಾರಾಟ ಮಾಡಿಬಿಟ್ಟಿದ್ದಾರೆ. ಮಾರಾಟ ಆದಮೇಲೆ ಏನಾಯಿತು, ನಮಗೆ ವಿಷಯನೇ ಗೊತ್ತಿರಲಿಲ್ಲ. ಆ ನಂತರ ಇವರು ಯಾವಾಗ ಈಗ ಮೂಡ ಹಗರಣದಲ್ಲಿ ಯಾವಾಗ ವಿಷಯಗಳು ಗೊತ್ತಾಯಿತು, ಆಗ ಮಾಧ್ಯಮಗಳ ಮುಖಾಂತರ ಓ ನಮ್ಮ ಆಸ್ತಿ ಇದು ಮಾರಾಟ ಆಗಿದೆ ಅಂದ್ಬಿಟ್ಟು ಆಗ ಗೊತ್ತಾಯಿತು ವಿಚಾರ. ಗೊತ್ತಾದ ಮೇಲೆ ನಮ್ಮ ಅಕ್ಕವರು ಕೂಡ ತಿಳ್ಕೊಂಡು ನನಗೆ ಗೊತ್ತಿಲ್ಲದಂತೆ ಹೆಂಗೆ ಮಾರಾಟ ಮಾಡಿದ್ವಿ ಅಂತ ಅಂದ್ಬಿಟ್ಟು ಕೂಡ ಅವರು ಕೇಸ್ ಹಾಕಿದ್ದಾರೆ. ನಮ್ಮೇಲೂ ಕೂಡ ಅವರು ಪಾರ್ಟಿ ಮಾಡಿ ಕೇಸ್ ಹಾಕಿದ್ದಾರೆ.
ಈ ಎಲ್ಲ ಬೆಳವಣಿಗೆ ಆಗ್ತಿದ್ದಂತೆ ಸ್ನೇಹಮಯಿ ಕೃಷ್ಣ ರಿಯಾಕ್ಟ್ ಮಾಡಿದ್ದಾರೆ. ಸಿಎಂ ಕುಟುಂಬದವರು ತಮ್ಮ ಪ್ರಭಾವ ಬಳಸಿ ಜಮೀನು ಖರೀದಿ ಮಾಡಿದ್ದಾರೆ. ಇದಕ್ಕೆ ಸಾಕ್ಷಿಯೇ ಈ ಜಮುನಾ. ಮೈಲಾರಯ್ಯಗೆ ಮಗಳಿದ್ರೂ ಸಹ ವಂಶವೃಕ್ಷದಲ್ಲಿ ಇವರನ್ನ ಸೇರಿಸಿಲ್ಲ. ಇದೆಲ್ಲವೂ ದೇವರಾಜು ಮಾಡಿರುವ ಪ್ಲಾನ್ ಈಗ ಒಂದೊಂದೇ ಹೊರಗೆ ಬರ್ತಿದೆ ಅಂದ್ರು.
ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಏನು ಕ್ರಯಪತ್ರ ಮಾಡಿಕೊಟ್ಟಿದ್ರು ಅಂತ ಹೇಳ್ತಾರೆ ದೇವರಾಜು. ಅವರ ಅಣ್ಣನ ಮಗಳು, ಅವರ ಅಣ್ಣ ಮೈಲಾರನ ಮಗಳು ಜಮುನಾ ಅವರು. ಸೊ ನಾನು ಈಗಾಗಲೇ ಸಾಕಷ್ಟು ಹೇಳಿದ್ದೆ, ಈ ದೇವರಾಜು ತಮ್ಮ ಮೋಸ ಮಾಡಿ ಈ ಕ್ರಯಪತ್ರ ಮಾಡಿಕೊಟ್ಟಿದ್ರು ಅಂತೇಳಿ. ಸೊ ಅದಕ್ಕೆ ಪೂರಕವಾಗಿ ಒಂದು ಬಲವಾದ ಸಾಕ್ಷಿ ಸಿಕ್ಕಿದೆ.
ಒಟ್ನಲ್ಲಿ ಜಮುನಾ ಎಂಟ್ರಿಯಿಂದ ಸಿಎಂ ಕುಟುಂಬಕ್ಕೆ ಹೊಸದೊಂದು ತಲೆನೋವು ಶುರುವಾಗಿದ್ದು, ಇದೆಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18, Mysuru.
ದಕ್ಷಿಣ ಭಾರತದ ಹೆಸರಾಂತ ನಾಗಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಹಾ ಉತ್ಸವ ಶುರುವಾಗಿದೆ. ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆಗೆ ಭಕ್ತ ಸಾಗರವೇ ಹರಿದು ಬರ್ತಿದೆ. ನಾಗಸನ್ನಿಧಿಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ನಾಡಿನ ಪುಣ್ಯ ಈ ಕುಕ್ಕೆ ಸುಬ್ರಹ್ಮಣ್ಯ, ದರ್ಶನ ಪಡೆದವ ಧನ್ಯ.
ಕುಕ್ಕೆ ಸುಬ್ರಹ್ಮಣ್ಯ ಮಲೆನಾಡಿನ ಮಡಿಲಲ್ಲಿರೋ ಸುಪ್ರಸಿದ್ಧ ನಾಗಕ್ಷೇತ್ರ. ಪರಶುರಾಮನ ಸೃಷ್ಟಿಯ 7 ಕ್ಷೇತ್ರಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವೂ ಒಂದು. ಕುಮಾರಧಾರಾ ನದಿ ತೀರದಲ್ಲಿ ನೆಲೆ ನಿಂತಿರೋ ಕಾರ್ತಿಕೇಯ ಭಕ್ತರ ಪಾಲಿನ ಭಗವಂತನಾಗಿ ಸಂಕಷ್ಟಗಳನ್ನ ದೂರ ಮಾಡ್ತಿದ್ದಾನೆ. ಸರ್ಪದೋಷ, ಸರ್ಪ ಸಂಸ್ಕಾರ ಅಂತ ಬಂದ್ರೆ ಮೊದಲು ನೆನಪಾಗುವುದು ಕುಕ್ಕೆ. ಸಕಲ ದೋಷಗಳಿಗೂ ದೊಡ್ಡದು ಸರ್ಪದೋಷ ಅಂತಾರೆ. ಹೀಗಾಗಿಯೇ ಈ ದಿವ್ಯ ಸನ್ನಿಧಿಗೆ ನಿತ್ಯವೂ ಸಾವಿರಾರು ಭಕ್ತರು ಬರ್ತಾರೆ. ಅದರಲ್ಲೂ ವರ್ಷಕ್ಕೊಮ್ಮೆ ನಡೆಯೋ ಜಾತ್ರಾ ಮಹೋತ್ಸವ ಬಂದ್ರಂತೂ ಭಕ್ತ ಸಾಗರವೇ ಸೇರುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ಸನ್ನಿಧಿಯಲ್ಲಿ ಕಣ್ಣು ಹಾಯಿಸಿದ ದೂರಕ್ಕೂ ಭಕ್ತ ಸಾಗರವೇ ಕಾಣ್ತಾ ಇದೆ. ನಿನ್ನೆಯಿಂದಲೇ ಭಗವಂತನ ಸಂಭ್ರಮಕ್ಕೆ ಚಾಲನೆ ಸಿಕ್ಕಿದ್ದು, ಗರ್ಭಗುಡಿಯಲ್ಲಿರುವ ಮೂಲ ಹುತ್ತದ ಮಣ್ಣನ್ನ ಸಂಗ್ರಹಿಸಿ ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ನೀಡಲಾಯಿತು. ಇವತ್ತು ಕೊಪ್ಪರಿಗೆ ಉತ್ಸವ ನಡೆದರೆ ನವೆಂಬರ್ 30ಕ್ಕೆ ಲಕ್ಷ ದೀಪೋತ್ಸವ ನಡೆಯಲಿದೆ. ಬಳಿಕ ಡಿಸೆಂಬರ್ 5, 6 ಮತ್ತು 7ನೇ ತಾರೀಕು 3 ದಿನಗಳ ಕಾಲ ಚೌತಿ, ಪಂಚಮಿ ಮತ್ತು ಷಷ್ಠಿ ಉತ್ಸವ ನಡೆಯಲಿದೆ. ಈ ವೇಳೆ ಭಕ್ತರ ಎಡೆಮಡೆ ಸ್ನಾನಕ್ಕೂ ಅವಕಾಶ ನೀಡಲಾಗುತ್ತೆ. ಚೌತಿಯ ರಾತ್ರಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹೂವಿನ ರಥೋತ್ಸವ ನಡೆದರೆ ಪಂಚಮಿಯಂದು ಪಂಚಮಿ ರಥೋತ್ಸವ ನಡೆಯುತ್ತೆ. ಹಾಗೆಯೇ ಷಷ್ಠಿಯ ಮುಂಜಾನೆ ಭಾರಿ ವಿಜೃಂಭಣೆಯಿಂದ ಬ್ರಹ್ಮ ರಥೋತ್ಸವ ಸಾಗಲಿದೆ. ಈ ಬಾರಿಯ ವಿಶೇಷ ಅಂದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ಪಂಚಮಿ ರಥೋತ್ಸವದ ವೇಳೆ ಆಕರ್ಷಕ ಸಿಡಿಮದ್ದು ಪ್ರದರ್ಶನವೂ ನಡೆಯಲಿದೆ.
ಸಾಂಪ್ರದಾಯಿಕವಾಗಿ ನಾವೇ ಅಲ್ಲಿ ಸಿಡುಮುದ್ದು ಪ್ರದರ್ಶನ ಕಾರ್ಯಕ್ರಮ ಕೂಡ ಮೂರು ಮೂರು ಸತಿ ಪ್ರತಿಯೊಂದು ಜಾತ್ರೆಯಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಈ ಸತಿ ಒಂದು ಕೊನೆಯ ದಿವಸ, ಪಂಚಮಿ ದಿವಸ ಸ್ವಲ್ಪ ಅದನ್ನು ಉದ್ದವಾಗಿ ಒಂದು ಆಕರ್ಷಕ ರೀತಿಯಲ್ಲಿ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವೇ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಅಗ್ನಿಶಾಮಕ ಇಲಾಖೆ ಒಟ್ಟಿಗೆನೆ ಜಂಟಿ ಸರ್ವೆ ಮಾಡಿಕೊಂಡು ಸ್ವಲ್ಪ ಸುರಕ್ಷಿತವಾಗಿ ಸೇಫ್ಟಿ ಒಟ್ಟಿಗೆ ಹಸಿರು ಪಟಾಕಿ ಬಳಸಿಕೊಂಡು ಎಲ್ಲ ನಮ್ಮ ಘನ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರನೇ ಆಕರ್ಷಕವಾಗಿ ಒಂದು ಪ್ರದರ್ಶನವನ್ನು ಮಾಡ್ತೀವಿ.
10 ದಿನಗಳ ಕಾಲ ಕುಕ್ಕೆಯಲ್ಲಿ ಕಾಲು ಇಡೋದಕ್ಕೂ ಜಾಗ ಇರಲ್ಲ. ಯಾಕಂದ್ರೆ ಆ ಪ್ರಮಾಣದಲ್ಲಿ ಭಕ್ತರು ಸೇರಿರ್ತಾರೆ. ಹೀಗಾಗಿಯೇ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು 250ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದಾರೆ. ವರ್ಷಕ್ಕೊಮ್ಮೆ ನಡೆಯುವ ಭಗವಂತನ ಉತ್ಸವ ಕಣ್ತುಂಬಿಕೊಳ್ಳುವುದೇ ಪುಣ್ಯ ಅಂತ ಭಕ್ತರು ಸಂತಸ ವ್ಯಕ್ತಪಡಿಸಿದ್ರು. ಕುಕ್ಕೆಯಲ್ಲಿ ಮಹಾಮಹೋತ್ಸವ ನಡೀತಾ ಇರೋ ಕಾರಣ ನವೆಂಬರ್ 26ರಿಂದ ಡಿಸೆಂಬರ್ 12ರವರೆಗೆ ಸರ್ಪ ಸಂಸ್ಕಾರವನ್ನ ರದ್ದು ಮಾಡಲಾಗಿದೆ. ಒಟ್ನಲ್ಲಿ ಕುಕ್ಕೆಯ ಬೀಡಲ್ಲಿ ಈಗ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು ಎಲ್ಲೆಲ್ಲೂ ಭಕ್ತರ ಸಾಗರವೇ ಕಾಣ್ತಾ ಇದೆ. ಅಜಿತ್, News18 Puttur.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
Kalaburagi ವಿವಿ ಫಲಿತಾಂಶ ಶೀಘ್ರವೇ ಪ್ರಕಟ. ನ್ಯೂಸ್ 18ಗೆ ವಿದ್ಯಾರ್ಥಿಗಳ ಧನ್ಯವಾದ.
ಪರೀಕ್ಷೆ ಮುಗಿದ್ರು ರಿಸಲ್ಟ್ ಇಲ್ಲ, ಮಾರ್ಕ್ಸ್ ಕಾರ್ಡ್ ಇಲ್ಲ. kalburgi ವಿವಿಯನ್ನ ಬಡಿದೆಬ್ಬಿಸಿದ News18 ವರದಿ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚಲ್ಲಾಟ ಆಡ್ಲಾಗ್ತಾ ಇದೆ. ಪರೀಕ್ಷಾರ್ಥಿಗಳಿಗೆ ಸರ್ಕಾರದ ಅಭಯ. ನ್ಯೂಸ್ 18ಗೆ hats off.
ವಿದ್ಯಾರ್ಥಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ತುರ್ತು ಕ್ರಮ ವಹಿಸಲು ಕ್ರಮ ಕೈಗೊಳ್ಳುತ್ತೇನೆ ಅಂತ ಹೇಳಿ ಎಲ್ರಿಗೂ ಭರವಸೆಯನ್ನು ಕೊಡುತ್ತೇನೆ.
News18 ಮಾಧ್ಯಮದ ಮುಖಾಂತರ ಒಂದು ನಮ್ಮ ವಿದ್ಯಾರ್ಥಿಗಳ ಅಳುವನ್ನ, ದುಃಖವನ್ನ ನಾವು ನ್ಯೂಸ್ ಮಾಧ್ಯಮದ ಮುಖಾಂತರ ತಿಳಿಸಿದಾಗ
ಅವರು ಸುದ್ದಿ ಮಾಡಿದ ತಕ್ಷಣ ಶಿಕ್ಷಣ ಸಚಿವರು ಹಾಗೂ ಉಸ್ತುವಾರಿ ಸಚಿವರು ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ದಾರೆ. News18 ಮಾಧ್ಯಮದವರಿಗೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
Thank you News18 mega impact.
ಶುಂಠಿ ಶುದ್ಧೀಕರಣದಿಂದ ಕಬಿನಿಗೆ ಕಂಟಕ, ವರದಿ ನೀಡುವಂತೆ ಡಿಸಿ ಸೂಚನೆ. ನಾಯಿ ಕೊಡೆಗಳಂತಾದ ಶುಂಠಿ ಶುದ್ಧೀಕರಣ ಘಟಕಗಳು.
ನಾಯಿ ಕೊಡೆಗಳಂತೆ ತಲೆ ಎತ್ತಿವೆ ಅಕ್ರಮ ಶುಂಠಿ ಘಟಕಗಳು.
ಕಪಿಲಾ ನದಿ ಕಲುಷಿತ, News18 ವರದಿಗೆ ಎಚ್ಚೆತ್ತ ಜಿಲ್ಲಾಡಳಿತ.
ಈಗ ಡಿಸಿ ಲಕ್ಷ್ಮೀಕಾಂತ್ ಅವರು ಸೂಚನೆ ಕೊಟ್ಟಿದ್ದಾರೆ ತಹಶೀಲ್ದಾರ್ಗೆ.
ಅಕ್ರಮಕ್ಕೆ ಜಿಲ್ಲಾಧಿಕಾರಿ ಬ್ರೇಕ್, ನಮ್ಮ ವರದಿ ನಂತರ ಗ್ರಾಮದ ಭರವಸೆ.
ಖಂಡಿತವಾಗ್ಲಿ ಶುಂಠಿದು ತಾವೇನು ಗಮನಕ್ಕೆ ತಂದಿದ್ದೀರಾ, ಎಲ್ಲ ಯೂನಿಟ್ಸ್ ವಿರುದ್ಧ ಕ್ರಮ ತಗೊಂತೇವೆ.
ಕಬಿನಿ ಕೂಗು, News18 big impact. ಸರ್ಕಾರಿ ಪ್ರೌಢಶಾಲೆಗೆ ಮಾಟ ಮಂತ್ರ, ರಾಯಚೂರಿನ ಗೌರ್ಕಲ್ ಶಾಲೆಯಲ್ಲಿ ಆತಂಕ. ಶಾಲೆಗೆ ಬರೋದಕ್ಕೆ ಹೆದರ್ತಿದ್ದಾರೆ ಶಿಕ್ಷಕರು, ಮಕ್ಕಳು.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.